ಮಾತ್ರೆಗಳೇ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಈಶ್ವರಮಂಗಲದಲ್ಲಿದ್ದೇನೆ ಸ್ನೇಹಿತರೆ. ಇಲ್ಲಿ ಶ್ರೀಕುಮಾರ್ ಡಾಕ್ಟರ್ ಅವರ ಕೃಷಿ ತೋಟದಲ್ಲಿದ್ದೇನೆ. ಡ್ರ್ಯಾಗನ್ ಫ್ರೂಟ್ ಎಲ್ಲರಿಗೂ ಗೊತ್ತುಂಟಲ್ವಾ? ಸೊ ಆ ಡ್ರ್ಯಾಗನ್ ಫ್ರೂಟ್ ಹಣ್ಣಿನ ಬಗ್ಗೆ, ಆ ಡ್ರ್ಯಾಗನ್ ಫ್ರೂಟ್ ಗಿಡದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ. ಡ್ರ್ಯಾಗನ್ ಅನ್ನೋ ಹೆಸರು ಉಂಟಲ್ವಾ, ಅದೇ ರೀತಿ ಕೂಡ ಈ ಡ್ರ್ಯಾಗನ್ ಫ್ರೂಟಿನ ಗಿಡ ಉಂಟು. ಫುಲ್ಲು ಮುಳ್ಳು ಮುಳ್ಳಾಗಿ ಅದೇ ರೀತಿ ಒಂದು ಶೇಪಲ್ಲಿ ಉಂಟು. ಡ್ರ್ಯಾಗನ್ ಫ್ರೂಟ್ ಗಿಡ ನಡುವುದು ಹೇಗೆ, ಅದರ ಪ್ರೊಸೀಜರ್ ಯಾವ ತರ, ಗಿಡ ನೆಟ್ಟು ಎಷ್ಟು ಸಮಯದಲ್ಲಿ ಹಣ್ಣಾಗ್ತದೆ, ಡ್ರ್ಯಾಗನ್ ಫ್ರೂಟಿನ ಗಿಡದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಓಹೋ, ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್ ಫ್ರೂಟ್ ಮತ್ತು ಬೇರೆ ಹಣ್ಣೆಲ್ಲ ಇಲ್ಲಿ ಇರುವುದು.
ಡ್ರ್ಯಾಗನ್ ಫ್ರೂಟಿಗೆ ಬಿಸಿಲು ಬೇಕಾ?
ಹಾಂ ಬೇಕಾ? ಇವತ್ತು ಬಂದು ಸರಿಯಾಗಿದೆ, ಹೂವು ಉಂಟು, ಕಾಯಿ ಉಂಟು, ಎಲ್ಲ ಉಂಟು.
ಒಳ್ಳೆ ಬಿಸಿಲು.
ಬನ್ನಿ ನೋಡಿ ನೋಡಿ.
ಇದು ಹೂ ಬಿಟ್ಟದಲ್ಲ
ಹೌದು, ಹೂವು ಇಟ್ಟದೆ, ಹೂವು ನೋಣ ಉಂಟು ನೋಡಿ. ಏನು ನೋಣ,
ಜೇನುನ? ಹಾಂ ಹಾಂ, ಅದು ಹಾತಲ್ಲ ಬೇರೆ.
ಏನು ನೋಣ ಬರ್ತದೆ ಈಗ. ಇರ್ಬೋದು ಇರ್ಬೋದು, ಬರೋಗಿತ್ತು ಈಗ ಹಾರಿದಂಥದ್ದು.
ಹ್ಞೂ ಹ್ಞೂ, ಹಳದಿ ಇರ್ತದೆ, ಪರಾಗಸ್ಪರ್ಶ. ಹಾಂ ಹಾಂ ಹಾಂ, ಇದು ಇನ್ನೂ ಕಾಯಿ ಆಗುದಾ ಇದು?
ಇನ್ನು ಕಾಯಿ ಆಗೋದು ತೋರಿಸ್ತೇನೆ. ಇದು ಹೂವು, ಮೊಗ್ಗು, ಕಾಯಿ ಎಲ್ಲ ತೋರಿಸ್ತೇನೆ.
ಹಾಂ,
ಇದು ಕಾಯಿ, ಇಲ್ಲಿ ಮೊಗ್ಗುಂಟು ನೋಡಿ, ಬನ್ನಿ.
ಕಾಯಿ. ಹಾಂ
ಹಾಂ, ಹೂವು ಕಾಯಿ ಆಗೋದು. ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ತೋರಿಸ್ತೇನೆ ನಾನು.
ಹಾಂ ಹಾಂ
ಇದು ನೋಡಿ, ಈಗ ಹೋಯ್ತು. ಇದು ಕಾಯಿ ಏನು,
ಹಾಂ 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 ಹಾಂ, ಹೌದು.
ಅದು ಹೂವು. ಇನ್ನು ಅದಕ್ಕಿಂತ ಮೊದಲು ಸಣ್ಣ ಮೊಗ್ಗು ನೋಡಿ, ಇದು ಮೊಗ್ಗು. ಹಾಂ, ಇಲ್ಲಿ ಬಂತು ನೋಡಿ, ಇದು ಮೊಗ್ಗು, ಇದು ಮೊಗ್ಗು, ಅದು ಹೂವು, ಇದು ಕಾಯಿ.
ಹಾಂ ಹಾಂ, ಅದು ಸ್ಟಾರ್ಟಿಂಗಾ? ಹಾಂ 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 ಹಾಂ, ಹಾಗೆ.
ಗೊತ್ತಾಯ್ತಾ? ನೋಡಿ ಇಲ್ಲಿ ಉಂಟು ನೋಡಿ ಮೊಗ್ಗು, ನೋಡಿ ಮೊಗ್ಗು, ಸಣ್ಣ ಮೊಗ್ಗು, ದೊಡ್ಡ ಮೊಗ್ಗು, ಕಾಯಿಗಳು ಇದೆಲ್ಲ
ಹಾಂ ಹಾಂ ಹಾಂ, ಮುಗ್ಗು. ಇನ್ನು ಅದು ಹಾಂ ಹಾಂ, ಕಾಯಿಗಳು. ಆ ಮೊಗ್ಗು ಹೋದ್ಮೇಲೆ ಕಾಯಿ.
ಕಾಯಿ ಆಗ್ತದೆ. ಮೊಗ್ಗು ಹೋಗಿ ಹೂವಾಗಿ ಮತ್ತೆ ಕಾಯಿ ಆಗೋದು.
ಅದು ಅದ್ಯಾವುದು ಈ ಬುಡ ಆಗುದಲ್ಲ ಇಲ್ಲಿ?
ಹೌದು, ಇಲ್ಲಿ ಬರ್ತದೆ ಕಾಯಿ ನೋಡಿ.
ಹಾಂ ಹಾಂ, ಅಲ್ಲಿ ಕಾಯಿ, ಹೂವು ಬಿದ್ದು ಕಾಯಿ.
ಇದು
ಹಾಂ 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 ಹಾಂ,
ನೋಡಿ, ಇದೆಲ್ಲ ಮೊಗ್ಗುಗಳು.
ಎಷ್ಟು ಬರ್ತದೆ? ಒಂದು, ಎರಡು.
ಒಂದು 10 20 ಎಲ್ಲ ಬರ್ತದೆ, 30 40 ಕೂಡ ಬರ್ತದೆ. ಇದು ಬೆಳೆಯಿಲ್ಲ, ಇದು ನಮ್ಮದು ಶುರುವಿನ ವರ್ಷದ ಫಸಲು ಇದು.
ಹಾಂ, ಇದು ಮೊದಲ ವರ್ಷ.
ಹಾಂ ನೋಡಿ, ಇಲ್ಲಿ ಉಂಟು ನೋಡಿ ಹೂವು ಮತ್ತು ಕಾಯಿ ಎಲ್ಲ ನೋಡಲಿಕ್ಕೆ. ಒಂದು ಎರಡು, ಅಯ್ಯೋ
ಹಾಂ, ಮೆಲ್ಲ ಡಾಕ್ಟ್ರೆ, ಮೆಲ್ಲ ಮೆಲ್ಲ.
ಹಬ್ಬ ಒಂದು ಕಂತಿತ್ತಲ್ಲ ಮಾರ್ರೆ.
ಕಂತಿದೆ ಹೋಯ್ತಾ ಒಳಗೆ ಮುಗೀಗ
ಇಲ್ಲ ಇಲ್ಲ, ಹೊರಗಿಂದ ಕಂತಿದ್ದು. ಹೋಯ್ತು ಹೋಯ್ತು,
ಮೆಲ್ಲ.
ಭಾರಿ ಜಾಗ್ರತೆ ಬೇಕಾಗ್ತದೆ ಅದು. ನೋಡಿ ಇದು ಹೂವು, ಇವಾಗ ಚೆಂದ ಉಂಟು ಹೂವು ನೋಡಲಿಕ್ಕೆ.
ಇದು ಮಾತ್ರ ಹಳದಿ, ಹಣ್ಣು ಮಾತ್ರ ಕೆಂಪು ಬರುವುದಲ್ಲ,
ಅದನ್ನು ಬೆಳೆಯುವಾಗ ಕೆಂಪಾಗುದು ಅದು.
ಕೆಂಪು. ಅದರಲ್ಲಿ
ಇದು ಸಣ್ಣ ಮೊಗ್ಗು, ಇದು ಹೂವದ್ದು.
ಹಾಂ ಹಾಂ,
ನೋಡಿ, ಇಲ್ಲಿ ಕಾಯಿ ಉಂಟು ನೋಡಿ, ಇಲ್ಲಿ ಕಾಯಿ ಮಿಡಿ ದೊಡ್ಡದಾಗ್ತದೆ.
ಇನ್ನು ಇದು ದೊಡ್ಡದಾಗುವಾಗ
ಇನ್ನು ದೊಡ್ಡದಾದ ಕಾಯಿಗಳು ಕಾಣ್ಬೋದು ನಿಮಗೆ. ಹಣ್ಣು ಈಗ ಹಣ್ಣಿಲ್ಲ, ಈಗ ಮುಗೀತು.
ಹೌದು. ಇದು ಅದರಲ್ಲಿ ಎರಡು ಉಂಟಲ್ಲ ಡಾಕ್ಟರ್, ಒಂದು ಕೆಂಪು ಮತ್ತೆ ಒಂದು ಕೆಂಪು, ಎಲ್ಲ ಕೆಂಪು.
ಅಲ್ಲ, ಇದೆಲ್ಲ ಕೆಂಪೆ, ಎಲ್ಲ ಒಳಗೆ ಕೆಂಪೆ ಇರೋದು.
ಇದು ಸ್ವಲ್ಪ ದೊಡ್ಡದಾಗಿದೆ ಅಂತ, ಇದು ಸ್ವಲ್ಪ ದೊಡ್ಡದಾಗಿದೆ.
ಹೌದು. ಹಾಂ, ಇದು ಇನ್ನೊಂದು ವಾರದಲ್ಲಿ ಹಣ್ಣಾಗ್ತದೆ ಇದು.
ಇದು ಇನ್ನೆಷ್ಟು ಸಮಯ ಬೇಕು? ಹಾ, ಒಂದು ವಾರದಲ್ಲಿ.
ಈಗ ನೋಡಿ, ಇದೆಲ್ಲ ಕೆಂಪಾಗಿ ಶುರು ಆಯ್ತಲ್ಲ, ಎಲ್ಲ ಪೂರ್ತಿ ಹಣ್ಣಾಗ್ತದೆ ಇನ್ನು.
ಹಾಂ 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 ಹಾಂ. ಇದು ಎಷ್ಟು ಕೆಜಿ ಆಗ್ತದೆ?
ನಮಗೆ ಇದು ಒಂದು ಕಾಯಿ 400-500 ಗ್ರಾಮ್ಸ್ ಎಲ್ಲ ಬರ್ತದೆ ನೋಡಿ.
ಹಾಂ ಹಾಂ ಹಾಂ
ಇದೆಲ್ಲ ಒಳ್ಳೆ ದೊಡ್ಡದುಂಟು ಕಾಯಿ, ದೊಡ್ಡ ಮೊಗ್ಗು.
ಹಾಂ ಹಾಂ. ಉದ್ದ.
ನಾಳೆ ಆಗುತ್ತೆ ಇದು.
ಹಾಂ ಹಾಂ ಹಾಂ
ಇದು 1 2 3 4 ನಾವು ಮೊದಲು ನಟ್ಟದಿತ್ತು.
ಹಾಂ
ಅದೆಲ್ಲ ಈ ಕಳೆದ ವರ್ಷ ನಟ್ಟದ್ದು. ಇದು 10 ಗಿಡಗಳು.
ಹಾಂ ಹಾಂ ಹಾಂ. ಈಗ ಟೋಟಲ್ ಆಗಿ ಒಂದೆಷ್ಟು, ಒಂದೆರಡು ವರ್ಷ ಆಯ್ತು ಇಲ್ಲಿ?
2 ವರ್ಷ ಆಯಿತು
ಹಾಂ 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 ಹಾಂ.
ನೋಡಿ. ಗುಪ್ಪೆ ಮಾಡಿ ನಡುದಂದರೆ ತೋರಿಸಿ ನಾನು.
ಈ ಗುಪ್ಪೆ ಮಾಡುದು ಯಾಕೆ ಡಾಕ್ಟ್ರೆ?
ಬುಡದಲ್ಲಿ ನೀರು ನಿಲ್ಲಬಾರ್ದು ಅದಕ್ಕೆ.
ಹಾಂ ಹಾಂ
ಅದಕ್ಕೆ ಬಳ್ಳಿ ಕಟ್ಟಿದ್ದು, ಮತ್ತೆ ಅದು ಹಿಡ್ಕೊಳ್ತವೆ.
ಹಾಂ. ಸ್ಟಾರ್ಟಿಂಗಲ್ಲಿ ನಾವೀಗ ಈ ಥರ ಬಳ್ಳಿ ಕಟ್ಟಬೇಕು.
ಹೌದು,
ಬಳ್ಳಿ.
ಕಟ್ಟಿ ಅದನ್ನು ಮೇಲೆ ಹೋಗಿ ಬಿಡಬೇಕು.
ಹಾಂ ಹಾಂ
ಇಲ್ಲಿ ಮೇಲೆ ಹೋಗಿ ಅದರಿಂದ ಹೊರಗೆ ಬರ್ತದೆ ನೋಡಿ ಅದು.
ಹಾಂ ಹಾಂ. ಅಂದರೆ ಫುಲ್ ಬೇರು ಬರ್ತದೆ ಇದರಲ್ಲಿ, ಬೇರು ತುಂಬ ಉಂಟು.
ಹೌದೌದು ಹೌದು
ಬೇರು ಇಟ್ಕೊಳ್ಳಿಕ್ಕೆ ಕರೆಕ್ಟ್ ವ್ಯವಸ್ಥೆ ಬೇಕು.
ಹೌದು.
ಇದು ಈ ಸಿಮೆಂಟ್ನ ಕಂಬ ಎಷ್ಟು ಇದಾಗ್ತದೆ ಡಾಕ್ಟ್ರೆ?
ಅದು 450 ರೂಪಾಯಿ ಬರ್ತದೆ ಒಂದು ಕಂಬಕ್ಕೆ ಮತ್ತು ಅದರ ಮೇಲಿನ ಈ ಪ್ಲಾಟ್ಫಾರ್ಮಿಗೆ, ಹೀಗೆ ಒಟ್ಟಿಗೆ ಸೇರಿ.
ಹಾಂ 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 ಹಾಂ.
ಇದು ಬಹಳ ಒಳ್ಳೆಯದಾಗ್ತದೆ. ನಾವು ಮೊದಲೇ ಅದೇ ಆ ಟೈರಲ್ಲಿ ಹಾಕಿ ಹಾಗೆಲ್ಲ ಮಾಡ್ತಿದ್ದೇವೆ ನೋಡಿ ಮೊದಲು ಅಲ್ಲಿ.
ನನ್ನದಾಯಿತು. ಹಾಂ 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 ಹಾಂ. ಅದೇ. ಹಾಂ, ಈ ಥರ ಸ್ಟಾರ್ಟಿಂಗಲ್ಲಿ.
ಹಾಂ, ಅದು ಸ್ವಲ್ಪ ಕಷ್ಟ ಆಗ್ತದೆ ಬೆಳೆಸಲಿಕ್ಕೆ, ಅದು ಹೀಗಾಗ್ತದೆ.
ಹೌದು,
ಮತ್ತು ಇನ್ನೊಂದು ಥರ ಬದಿಯಲ್ಲಿ ನಮಗೆ
ಸ್ಟಾರ್ಟಿಂಗಲ್ಲಿ ಟೈರೆಲ್ಲ ಮಾಡಿ ಹಾಕಿದ್ದು.
ಹಾಗೆ ಮಾಡ್ತಿದ್ದೆವು.
ಹಾಂ
ಈಗೆಲ್ಲ ಅದಕ್ಕೆ ಟೆಕ್ನಾಲಜಿ ಬಂತು ನೋಡಿ.
ಹಾಂ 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 ಹಾಂ
ನೋಡಿ ಈಗ ಈ ಥರ ಕೂಡ ಬೆಳೆಸಲಿಕ್ಕೆ ಆಗ್ತದೆ. ಕಂಬ ಹೀಗೆ ಹಾಕಿ ಇದರ ಮೇಲೆ ಈ ಬಳ್ಳಿಯನ್ನು ಬಿಡಬೇಕು ಇನ್ನು.
ಹಾಂ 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 ಹಾಂ.
ಇದರ ಕಾಂಡವನ್ನು ಇದರ ಮೇಲೆ ಹೋಗುವಾಗ ಮಾಡಿ ಬಿಡಬೇಕು.
ಹೌದು, ಅದು ಸಾಕಾಗ್ತದಾ? ಹೋಗ್ತದಾ?
ಸಾಕಾಗ್ತದೆ ಸಾಕಾಗ್ತದೆ. ಇದನ್ನು ಹೀಗೆ ತೆಗೆದು ಇದರ ಮೇಲೆ ಬಿಡ್ತೇವೆ ನಾವಿನ್ನು.
ಹಾಂ, ಅಲ್ಲಿ ಒಂದು ಕಟ್ಟುವುದು.
ಇಲ್ಲಿ ಕಟ್ಟೋದು, ಮತ್ತೆ ಅಲ್ಲೇ ಹೋಗ್ತಾ ಇದೆ.
ಹಾಂ, ಅದೆಲ್ಲ ಮಿಕ್ಸ್ ಆಗುದಿಲ್ವಾ?
ಹಾಂ,
ಅಂದರೆ ಒಂದರಲ್ಲಿ ಎಷ್ಟು ಹೇಗೆ ಬರುವಾಗ ಎಲ್ಲ ಮಿಕ್ಸ್ ಆಗುದಿಲ್ವಾ?
ಹೌದು. ಆ ಹೆಟ್ಟೆ ಹೇಗೆ ಇದ್ದಂತ ತೆಗೀಲಿಕ್ಕೆ ಉಂಟು. ಈಗ ಈ ಹೇಗೆ ಅಂತ ತೆಗಿಬೇಕು ನಾವು.
ತೆಗಿಲಿಕ್ಕೆ ಉಂಟಲ್ಲ. ಹಾಂ, ಅಲ್ಲ ಅಲ್ಲ, ಮೇಲೆ ಇದು ಮೇಲೆ ಬರುವಾಗ.
ಈಗ ಇದರ ಮೇಲೆ ಆ ಬದಿಗೆ ಈ ಬದಿಗೆ ಬಿಡ್ತಾ ಹೋಗ್ತಾ ಇದು.
ಹಾಂ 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 ಹಾಂ. ಆಚೆದು ಈಚೆಗೆ, ಈಚೆದು ಆಚೆಗೆ.
ಹಾಗೆ ಇದು ಒಂದು ಸಿಸ್ಟಮ್, ಅದೇ ಒಳ್ಳೆ ಸಿಸ್ಟಮ್ ಇದ್ವಿ.
ಹಾಂ ಹಾಂ. ಹೌದು
ನಾವೊಂದು ಪ್ರಯೋಗಕ್ಕೆ ಮಾಡಿದ್ದು ಹಾಗೆ ನೋಡಿ.
ಹೌದು. ಈಗ ಒಂದು ರೌಂಡ್ ಫುಲ್ ಹಣ್ಣು ಬರ್ತದೆ
ಹೇಳ್ತೇನೆ, ಮತ್ತೆ ಮುಗಿದ ಮೇಲೆ ಮತ್ತೆ ಬರ್ತದೆ.
ಬರ್ತದೆ.
ಇವತ್ತು ಅರಳಿದ ಹೂವು ಸರಿ ಒಂದು ತಿಂಗಳಿನಲ್ಲಿ ಹಣ್ಣಾಗಿ ಕೊಯ್ಲಿಕ್ಕೆ ಆಗ್ತದೆ.
ಹಾಂ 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 ಹಾಂ.
28ರಿಂದ 30 ದಿವಸಕ್ಕೆ ಹಣ್ಣಾಗಿ ಕೊಯ್ಲಿಕ್ಕೆ ಆಗ್ತದೆ.
ಈಗ ಇದಕ್ಕೆಲ್ಲ ಒಂದು ಎಷ್ಟು ವರ್ಷ ಆಯುಸ್ಸುಂಟು?
ಆಯುಷ್ ಒಂದು 10 ವರ್ಷಕ್ಕೆ ಏನು ತೊಂದರೆ ಆಗಲಿಕ್ಕಿಲ್ಲ.
ಹಾಂ ಹಾಂ ಹಾಂ.
ಮತ್ತೆ ಗೊತ್ತಿಲ್ಲ ಯಾರಿಗೆ ಮಾಡಿ, ಹೊಸ ಬೆಳೆ ಅಲ್ವಾ.
ಅಲ್ಲ ಅಲ್ಲ, ಒಂದು ಹೌದು, ಒಂದು ಅಂದಾಜಿಗೆ ಆದರೂ 10 ವರ್ಷ.
ಹೌದು, ಅದು 10 ವರ್ಷಕ್ಕೆ ತೊಂದರೆ ಇಲ್ಲ. ನಾವು ನಮ್ಮ ಮಿತ್ರರು ಮತ್ತು ನೆಂಟರು ಇದ್ದಾರೆ, ಗೋಪಾಲಕೃಷ್ಣ ಭಟ್ ಅಂತ ಉಜಿರೆಯಲ್ಲಿ ನಿವೃತ್ತ ಸೈನಿಕರು.
ಹಾಂ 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 ಹಾಂ
ಅವರು ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಬೆಳೆಸಿ ಅವರು.
ಹಾಂ ಹಾಂ
ಅವರಲ್ಲಿ ಗಿಡ ತಂದದ್ದು. ಮತ್ತೆ ಇದಕ್ಕೆ ಬೇಕಾದ ಸ್ವಲ್ಪ ಇನ್ಪುಟ್ಸ್ ಅಂದರೆ ನಮಗೆ ಇದರ ಬಗ್ಗೆ ಮಾಹಿತಿಯೆಲ್ಲ ಕೊಟ್ಟವರು ಅವರೇ.
ಹಾಂ ಹಾಂ ಅವರೇ.
ಅವರಿಗೆ thanks. ಅವರು ಕೊಟ್ಟ ಕಾರಣ ನಮಗೆ ಇದೆಲ್ಲ ಆಯಿತು. ಅವರಿಂದ ತಂದದ್ದು.
ಇದು ಹೌದು.
ಉಜಿರೆಯಲ್ಲಿ ಹತ್ತಿರ ನಿವೃತ್ತ ಸೈನಿಕರು ಗೋಪಾಲಕೃಷ್ಣ ಭಟ್ ಕಾಂಚೋಡು ಅಂತ, ಅವರು ಸುಮಾರು 2 ಎಕರೆ ಜಾಗದಲ್ಲಿ ಬೆಳೆಸಿದ್ದಾರೆ.
ಹಾಂ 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 ಸಣ್ಣ ಲೆಕ್ಕದಲ್ಲಿ.
ಟನ್ ಲೆಕ್ಕದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮಿಂದ 2 ವರ್ಷ ಮೊದಲೇ ಶುರು ಮಾಡಿದ್ದಾರೆ ಅವರು.
ಹೌದು.
ಹಾಗೆ
ಇದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಗ್ಯಾಪ್ ಹೋಗುತ್ತೆ ಸರ್?
ನಾವೊಂದು 10 ಫೀಟ್ ಬಿಟ್ಟಿದ್ದೇವೆ.
10 ಫೀಟ್. 10 ಫೀಟ್ ಉದ್ದ, 10 ಫೀಟ್ ಆಗಲ್ಲ.
ಒಂದು 10 ಫೀಟ್ ಆಗಲ್ಲ, ಒಂದು 15 10 ಇಟ್ಟರೆ ಒಳ್ಳೆಯದು.
ಹಾಂ ಹಾಂ
ಇದು ತುಂಬ ತುಂಬ್ತಾ ಈಗ ನಾವು 10-10 ಫೀಟಿಗೆ ಇಟ್ಟಿದ್ದೇವೆ.
ಹಾಂ ಹಾಂ ಈಗ
ಒಂದು 15 10 ಇಟ್ಟರೆ ಒಳ್ಳೆಯದು ನೋಡಿ. ಆ ಥರ ಮಾಡಿ ಮತ್ತು ವೀಡೆಲ್ಲ ಬಾರ್ದಾಗೆ ವೀಡ್ ಕಂಟ್ರೋಲಿಗೆ ಈ ಮ್ಯಾಟ್ ಹಾಕಿದ್ದೇವೆ.
ಹಾಂ ಹಾಂ ಒಂದು ಮಳೆಗೆ ಮಣ್ಣು ಕೊಚ್ಚಿ ಹೋಗುದಿಲ್ಲ, ಇನ್ನೊಂದು ಹುಲ್ಲು ಬೆಳೆಯುವುದಿಲ್ಲ.
ಹೋಗುದಿಲ್ಲ, ಮತ್ತು ಹುಲ್ಲು ಬೆಳೆಯುವುದಿಲ್ಲ. ಹಾಂ, ಹಾಗೆ ಹಾಕಿ ಹಾಗೆ ಹೋಗಿದ್ದೇವೆ. ಒಂದು ಕಂಬದಲ್ಲಿ 4 ಬುಡ.
ಬಿಡ
1 ವರ್ಷ 1.5 ವರ್ಷದಲ್ಲಿ ಹಣ್ಣಾಗಲಿಕ್ಕೆ ಶುರುವಾಗ್ತದೆ ನಿಮಗೆ.
ಹಾಂ, ಅಲ್ಲಿ ತನಕ ಎಂತ ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಇದಕ್ಕೆ ಗೊಬ್ಬರ
ಹಾಂ, ಕೆಲಸ ಎಂತೆಲ್ಲ ಉಂಟು?
ಒಂದು ಕೋಳಿ ಗೊಬ್ಬರ ಫಸ್ಟ್ ಇದಕ್ಕೆ.
ಕೋಳಿ ಗೊಬ್ಬರ ಎಷ್ಟು ಸರ್ತಿ ಹಾಕ್ಬೇಕು ವರ್ಷಕ್ಕೆ?
ಹಾಂ, ಮತ್ತೆ ಹಟ್ಟಿ ಗೊಬ್ಬರ. ಕೋಳಿ ಗೊಬ್ಬರ ಒಂದೇ 2-3 ಸಲ ಹಾಕಬೇಕು.
ಹಾಂ, ಒಂದು 3 ತಿಂಗಳಿಗೊಮ್ಮೆ ಕೋಳಿ ಗೊಬ್ಬರ, ಹಟ್ಟಿ ಗೊಬ್ಬರ.
ಕೋಳಿ ಗೊಬ್ಬರ ಮತ್ತು ಒಂದು 2 ಸಲ ಹಟ್ಟಿ ಗೊಬ್ಬರ.
ಹಾಂ
15 ದಿವಸಕ್ಕೊಂದು ನೀರು.
ಹಾಂ ಅಷ್ಟೇ.
ನಾವು ಡ್ರಿಪ್ ಮಾಡಿದ್ದೇವೆ.
ಹಾಂ ಹಾಂ
15 ದಿವಸಕ್ಕೊಂದು ನೀರು, ಬೇರೆ ಎಂತ ಹೆಚ್ಚು ಬೇಡ. ಮತ್ತು ವೀಡನ್ನೆಲ್ಲ ತೆಗೆಯುವುದು, ಇಷ್ಟೇ ಕೆಲಸ ಇದಕ್ಕೆ.
ಹಾಂ ಬಿಸಿಲು ಬೇಕು ಒಳ್ಳೆ ರೀತಿಯಲ್ಲಿ.
ಮತ್ತು ಈ ಬದಿಯಿಂದ ಬಂದದನ್ನೆಲ್ಲ ತೆಗಿಬೇಕು ನಾವು.
ಹಾಂ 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 ಎಕ್ಸ್ಟ್ರಾ ಬರಬಾರ್ದು, ಕಂಬದ ಮೇಲೆ ಹೋಗುವಷ್ಟೇ ಬರಬೇಕು.
ಅದನ್ನು ಹೆಚ್ಚು ಬಂದರೆ ದೊಡ್ಡದಾಗುವುದಿಲ್ಲ, ಬಿಡಬೇಕು. ಬಾಕಿದ್ದನ್ನೆಲ್ಲ ತೆಗಿಬೇಕು. ಭಾರಿ ಚೆಂದ ಆಗ್ತದೆ, ತಿನ್ನಲಿಕ್ಕೆ ಒಳ್ಳೆಯದು.
ಹಾಂ ಹಾಂ
ಇದರ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ
ಬಾಡಿಯಲ್ಲಿ ಹಿಮೋಗ್ಲೋಬಿನ್ ಅಂಶವನ್ನು ಜಾಸ್ತಿ ಮಾಡ್ತದೆ, ರಕ್ತವನ್ನು ಜಾಸ್ತಿ ಮಾಡಲಿಕ್ಕೆ ಉಪಯೋಗ ಆಗ್ತದೆ.
ಉಪಯೋಗ ಆಗ್ತದೆ.
ಅದನ್ನು ನಾವು ನೋಡಿಕೊಳ್ಳೋದು.
ಈ ಹಣ್ಣನ್ನು ಎಲ್ಲಿ ಸೇಲ್ ಮಾಡ್ತೀರಿ ನೀವು?
ನಮಗೆ ಇಲ್ಲಿ ಲೋಕಲ್ ಈಶ್ವರಮಂಗಲದಲ್ಲಿ ಸೇಲ್ ಆಗ್ತದೆ, ಪುತ್ತೂರಲ್ಲಿಯೂ ಆಗ್ತದೆ.
ಹಾಂ, ಎಷ್ಟುಂಟು ಕೆ ಜಿಗೆ?
ಕೆ ಜಿಗೆ ಮಿನಿಮಮ್ 100 ರೂಪಾಯಿ ಸಿಗ್ತದೆ, ಕೆಲವು ಸಲ 150 ರೂಪಾಯಿ ಸಿಗ್ತದೆ.
ಹಾಂ ಹಾಂ
ನಾವು 100 ರೂಪಾಯಿ ಅಂದಾಜಿತ್ತು ಹೇಳ್ಬೋದು.
ಹೌದು.
ಹೌದು, ಒಂದು ಗಿಡದಲ್ಲಿ ಈ ವರ್ಷ ನಮಗೆ ಒಂದು 10-15 ಹಣ್ಣು ಬಂದಿದೆ.
ಹಾಂ,
ಮುಂದಿನ ವರ್ಷ ಒಂದು 30ರಿಂದ 50 ಹಣ್ಣು ಬರ್ಬೋದು ಒಂದು ಗಿಡದಲ್ಲಿ, ಒಂದು ಬುಡದಲ್ಲಿ.
ಒಂದು ಗಿಡದಲ್ಲಿ, ಒಂದು ಬುಡದಲ್ಲಿ ಒಂದು.
ಹಾಂ, ಒಂದು 50 ಹಣ್ಣೆಲ್ಲ ಬರ್ಬೋದು ವರ್ಷ.
ಹಾಂ
ಹಾಗೆ ಅಂತೆ 100 ಬರ್ತದೆ ಅಂತ ಹೇಳ್ತಾರೆ ಬೇರೆಯವರು ಮಾಡಿದವರು.
ಹಾಂ
ನಮಗೆ ಅಷ್ಟು ಎಕ್ಸ್ಪೆಕ್ಟೇಷನ್ ಇಲ್ಲ, 50 ಹಣ್ಣು ಬಂದು ತೊಂದರೆ ಇಲ್ಲ. ಒಂದು 20 kg ಹಣ್ಣಾದರೆ ಒಂದು ಹಣ್ಣಿಗೆ 1 kg ಹಣ್ಣಿಗೆ 100 ರೂಪಾಯಿ ಇದೆ, ಒಂದು 2000 ರೂಪಾಯಿ ಇನ್ಕಮ್ ಬರ್ತದೆ.
ತೊಂದರೆ ಇಲ್ಲ. ಹೌದು ಹೌದು, ಆಗ್ತದೆ
ನೆಟ್ಟು ಮಾಡುವಾಗ ಅದು ಸುರುವಿಗೆ ಅದಕ್ಕೆ 1000 ರೂಪಾಯಿ ಸಲ ಆಗ್ತದೆ. ಒಮ್ಮೆ ನೆಟ್ಟು ಮಾಡುವಾಗ ಒಂದು 450 ರೂಪಾಯಿ ಗೂಟಕ್ಕೆ, ಮತ್ತು 4 ಬಳ್ಳಿಗೆ ಒಂದು 400 ರೂಪಾಯಿ, ಮತ್ತು ನೆಡುವ ಚಾರ್ಜ್ ಎಲ್ಲ ಒಂದು 1000 ಸಲ ಉಂಟು ಸುರುವಿಗೆ.
ಆಗ್ತದೆ. ಅದೇ
ಮತ್ತು ಸ್ವಲ್ಪ ಸ್ವಲ್ಪ ಗೊಬ್ಬರದ ಖರ್ಚು. 2 ವರ್ಷ ನಂತರ ನಿಮಗೆ ವರ್ಷಕ್ಕೆ 2000 ರೂಪಾಯಿ ಒಂದು ಬುಡದಿಂದ ಬರ್ಬೋದು.
ಮದ್ದು ಸಿಂಪಡಣೆ ಏನಾದರೂ ಉಂಟಾ?
ಮದ್ದು ಸಿಂಪಡಣೆ ಮಾಡಿ ಇಲ್ಲ ನಾವು, ಇಲ್ಲ ಇಲ್ಲ, ರೋಗ ಬರಲಿಲ್ಲ ಇಷ್ಟರೊಳಗೆ.
ಎಂತ ಇಲ್ಲ. ರೋಗ ಎಂತ ಇಲ್ಲ.
ನೀವು ಬಂದರೆ ನೋಡಬೇಕಷ್ಟೇ.
ಅದೇ.
ಫಂಗಸ್ ಎಲ್ಲ ಬಂದರೆ ಸ್ವಲ್ಪ ಬೋರ್ಡ್ ಸ್ಪ್ರೇ ಮಾಡಬೇಕು.
ಹಾಂ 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 ಒಂದು ಇಲ್ಲಿ ಎಷ್ಟು ಬುಡ ಉಂಟು ಡಾಕ್ಟ್ರೆ ಟೋಟಲ್ ಆಗಿ?
ನಮ್ಮಲ್ಲಿ ಒಂದು 35 ಬುಡ ಉಂಟು, ಒಂದು 10 cents ಜಾಗ ಅಷ್ಟೇ.
35 ಬುಡ, 10 cents ಅದೇ
ಒಂದು 10 cents ಜಾಗ ಇದ್ದವನಿಗೆ ಕೂಡ ಮಾಡ್ಬೋದು.
ಮಾಡ್ಬೋದು.
10 ಸೆನ್ಸಿನ 40 ಬುಡವರೇ ಇರ್ಬೋದು.
ಹಾಂ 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 ಇದು ಫುಲ್ಲು ಮುಳ್ಳಲ್ವಾ?
ಮುಳ್ಳೆ ಮುಳ್ಳೆ.
ಇದರ ಬುಡ ಸೆಲೆಕ್ಷನ್ ಆಗಿ ಈಗ ಎಕ್ಸಾಂಪಲ್ ಯಾರಾದರೂ ನನಗೆ ಡ್ರ್ಯಾಗನ್ ಫ್ರೂಟ್ ಇದ್ದು ಒಂದು ಈ ತರ ನಡಬೇಕು ಅಂತ ಇರ್ತಾರೆ, ಬುಡ ಸೆಲೆಕ್ಷನ್ ಎಲ್ಲ ಹೇಗೆ ಡಾಕ್ಟ್ರೆ?
ಹಾಂ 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 ನೋಡಿ ಇಲ್ಲಿ ಬನ್ನಿ, ನಾನು ತೋರಿಸ್ತೇನೆ.
ಈ ಥರದ ಸೈಡಿನಿಂದ ಬಂದದ್ದುಂಟಲ್ಲ, ಇದು ಸಾಧಾರಣ ನಾವು 2-2 ಗಂಟೆನಲ್ಲಿ ತೆಗೆಯುತ್ತೇವೆ.
ಹಾಂ ಹಾಂ
2 ಫೀಟು 3 ಫೀಟ್ವರೆಗೆ ಇರ್ತದೆ.
ಹಾಂ
ಇದನ್ನು ತೆಗೆದು ನಡುವುದು, ಇದು ಕಟ್ ಮಾಡೋದು ಇದನ್ನು ಅಲ್ಲಿಂದಲೇ.
ಹಾಂ ಅಲ್ಲಿಂದ ಬಿಡೋದಿಲ್ಲ. ಹಾಂ ಹಾಂ
ಈಗ ಅಲ್ಲಿಂದ ಇಷ್ಟು ದೊಡ್ಡದು ಪೀಸ್ ಬರ್ತದೆ ಒಂದು ನೋಡಿ. ಇದು ಸತ್ತೋದು, ಹೂವು ಸತ್ತು ಹೋಗ್ತದೆ.
ಹಾಂ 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 ಅಂದರೆ ಹಾಂ ಎಷ್ಟು ಎಷ್ಟು ಸಾಲದು?
ಇಷ್ಟು ಸಾಲದು, ಅಷ್ಟೇ ನಡಬೇಕು, 2 ಪೀಸಿನಲ್ಲಿ ನಡಬೇಕು.
ಹಾಂ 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 ಹಾಂ
ಅದು ನಟ್ಟು ಬುಡದಲ್ಲಿ ಇಟ್ಟರೆ ಸಾಕು, ತುಂಬ ಆಳಕ್ಕೆ ನಿಲ್ಲಬಾರ್ದು.
ಹಾಂ ಹಾಂ
ಮತ್ತೆ ಕಟ್ಟಿ, ಆಧಾರಕ್ಕೆ ಕಟ್ಟಿ, ಅಲ್ಲಿಂದ ಬೇರೆ ಹೋಗ್ತದೆ.
ಅಂದರೆ ನೆಲದ ಒಳಗೆ ಬೇಡ.
ಒಳಗೆ ಬೇಡ ಬೇಡ, ಒಳಗೆ ಇದ್ದರೆ ಅದು ಕೊಳ್ತು ಹೋಗ್ತದೆ.
ಹಾಂ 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 ಹಾಂ
ಇಲ್ಲಿ ಯಾವುದು ಕೊಳ್ತದೆ ನೋಡಿ, ಇಲ್ಲಿಂದ ಗಂಟು ಇನ್ನು ಬೇರೆ ಕಾರಣದಿಂದ ಕೊಳ್ತದ್ದು ಹೂ.
ಹಾಂ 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 ಹಾಂ
ಇಲ್ಲಿ ಈ ಗಂಟು ಮಾತ್ರ ಬಾಕಿಯಾಗಿ ಬರೇ ಇದೆಲ್ಲ ಕರಗಿ ಹೋಗ್ತದೆ ನೆಲದೊಳಗೆ ಹಾಕಿದೆ.
ಅದು ಕರಗಿತ ಎಲ್ಲ ಸಾಯ್ತದೆ ಮತ್ತೆ.
ಸಾಯುವುದಿಲ್ಲ, ಅದದ್ದು ಒಳ್ಳೆಯದಾಗುವುದಿಲ್ಲ ಗಿಡ ಅಷ್ಟು.
ಹಾಂ ಇದು ಸ್ವಲ್ಪ ಕಲರ್.
ಹಾಂ ಹೌದೌದು, ಅದೇನೋ ಸ್ವಲ್ಪ ಬಂದಿದೆ ನೋಡಿ, ಅದನ್ನಿನ್ನು ನೋಡಬೇಕು.
ಹಾಂ ಇದು ಕುಲ್ತಾ ಇದೆ ಅಲ್ಲ.
ಅದಕ್ಕೆ ಹೋಗಿ ನೋಡಿ ಅಂಥದ್ದು ಮತ್ತೆ ಹುಷಾರಾಗ್ತದೆ.
ಹಾಂ ಹೌದು ಹೌದು.
ಬಟ್ ಹಾಗೆ ಆಗದಾಗೆ ನೋಡಿಕೊಳ್ಬೇಕು ನಾವು. ಸ್ವಲ್ಪ ಬೋರ್ಡೆಲ್ಲ ಸ್ಪ್ರೇ ಮಾಡಿದರೆ ಸರಿ ಆಗ್ತದೆ, ಇದು
ಹಾಂ ಬೋರ್ಡ್ ಅದಕ್ಕೆ ಸ್ಪ್ರೇ ಮಾಡಿದ್ರೆ ಆಗ್ತದೆ.
ಆಗ್ತದೆ. ಇದೆಲ್ಲ ಫಂಗಸ್. ನಮ್ಮಲ್ಲಿ ಈ ವಿಪರೀತ ಮಳೆ ಅಲ್ವಾ ಇರುಚ, ಎಷ್ಟು ಜಾಗೃತಿ ಮಾಡಿದ್ರೆ ಮಳೆ ಜಾಸ್ತಿ ಆಯಿತು.
ಹೌದು ಹೌದು. ಹಬ್ಬ ಎಷ್ಟು ಮಳೆಗೆ ಇವತ್ತೊಂದು ಒಳ್ಳೆ ಬಿಸಿಲು ಬರ್ತಾ ಉಂಟು.
ಸ್ವಲ್ಪ ಬಿಸಿಲು ಬಂದರೆ ಸಮಾಧಾನ. ಈಗ ಏನು ನೋಡಿ, ಒಳ್ಳೆ ಅರಳಿದೆ ಹೂ ಈಗ.
ಹೌದು.
ಅಲ್ಲಿಗೆ ರಾತ್ರಿ ಅರಳುತ್ತೆ ಹೂವು.
ಅದು ರಾತ್ರಿ ಅರಳುದಲ್ಲ.
ಇವತ್ತು ಮಧ್ಯಾಹ್ನ ಮುಚ್ಚಿ ಆಯಿತು.
ಹಾಂ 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 ಒಂದೇ ದಿನ ಇರುವುದು.
ಹೌದು. ಮತ್ತು ಒಂದೇ ಗೆಲ್ಲಿನಲ್ಲಿ 3-4 ಹೂ ಬಂದರೆ ಸ್ವಲ್ಪ ಚಂದ ಆಗ್ತದೆ.
ಹಾಂ
ಒಂದು ಗೆಲ್ಲಿನ ತುದಿಯಲ್ಲಿ ಒಂದೇ ಹೂ ಬಂದರೆ ತುಂಬ ಒಳ್ಳೆ ಆಗ್ತದೆ, ಕಾಯಿ ದೊಡ್ಡದಾಗ್ತದೆ.
ಒಳ್ಳೆಯದಾಗ್ತದೆ.
ಆಮೇಲೆ ಈಗ ಇದೆ ಕೆಲವೆಲ್ಲ 2-3 ಹೂವೆಲ್ಲ ಬಂದಿದೆ ಒಂದೇ ತುದಿಯಲ್ಲಿ.
ಹಾಂ ಹಾಂ ಅಂದರೆ ನಾವೀಗ ಒಂದು ಬುಡ ತಗೊಂಡೋದ್ರೆ ಮಣ್ಣಿನ ಮೇಲೆ ಹೀಗೆ ಇಟ್ಟು ಬಿಟ್ಟರೆ ಕಟ್ಟಿದರೆ ಸಾಕು.
ಹ್ಞೂ ಹಾಂ ಆಯ್ತು ಆಯಿತು. ನೋಡಿ ಇದೆಲ್ಲ ಹಾಗೆ ಬಂದದ್ದು
ಹಾಂ ಹಾಂ ಹಾಂ
ನೋಡಿ. ಹೂವು ಇದೆ, ಕಾಯಿ ಇದೆ, ಸ್ವಲ್ಪ ಬೆಳೆದದ್ದು ಇದೆ.
ಹಾಂ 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 ಎಲ್ಲ ಉಂಟು.
ಇವತ್ತಿನ ಹೂವಿಗೆ ಸರಿ ಒಂದು ತಿಂಗಳು, ಬರುವ ತಿಂಗಳು ನೀವು ಇದೇ ತಾರೀಕಿಗೆ ಬನ್ನಿ, ಹಣ್ಣಾಗಿರ್ತದೆ, ಕೊಯ್ದಾಗಿರ್ತದೆ ನಿಮಗೆ.
ಒಂದು ತಿಂಗಳು. ಹಾಂ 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 ಕ್ರಮ.
300 ಗ್ರಾಮ್, ಕೆಲವು ಸ್ವಲ್ಪ 200 ಗ್ರಾಮಿಂದ ಬರ್ತದೆ. 400 ಗ್ರಾಮಿಂದ ಮೇಲೆ ಬಂದರೆ ಒಳ್ಳೆ ಡಿಮಾಂಡ್, ಅದಕ್ಕೆ ರೇಟ್ ಒಳ್ಳೆ ಸಿಗ್ತದೆ.
ಅದೇ ಅದೇ. ಹೌದು.
400 ಗ್ರಾಮಿನ ಸಂತೆಗೆ ರೇಟ್ ಸ್ವಲ್ಪ ಕಡಿಮೆ ಮಾಡ್ತಾರೆ.
ಇದು ಹಾಂ
ನೀರಿನ ಸಂಗ್ರಹ ಮಾಡಿಡುವ ಕೆರೆ ಇದು.
ಹಾಂ ಹಾಂ ಯಾವ ಮಳೆಗಾಲದ ನೀರು?
ಮಳೆಗಾಲದ ನೀರನ್ನು ಸಂಗ್ರಹ ಮಾಡ್ತೇವೆ.
ಹಾಂ
ಬೇಸಿಗೆಯಲ್ಲಿ ಕೂಡ ಇದಕ್ಕೆ ಪೈಪಿನ ವ್ಯವಸ್ಥೆ ಇದೆ. ನಮ್ಮ ಕೆಳಗಿನ ಬೋರ್ವೆಲ್ನಿಂದ ಇದಕ್ಕೆ ಹಾಕ್ತೇವೆ.
ಹಾಂ ಹಾಂ
ಇದಕ್ಕೆ ಹಾಕಿ ಮತ್ತೆ ಇಲ್ಲಿಂದ ನಮ್ಮದು ಸೈಪನಾಗಿ ಕೆಳಗೆ ತೋಟಕ್ಕೆ ಹೋಗ್ತೇವೆ.
ಅಂದರೆ ಇದು ಮಳೆಗಾಲದ ನೀರು ಶೇಖರಣೆ.
ಮಳೆಗಾಲದ ನೀರನ್ನು ಸ್ಟಾಕ್ ಮಾಡ್ತೇವೆ. ಇದರಲ್ಲಿ ಒಂದು 8 ಲಕ್ಷ ಲೀಟರ್ ನೀರು ಹಿಡಿತದೆ.
ಹಾಂ ಹಾಂ ಹಾಂ
ಮತ್ತು ಇದು ಆರಿದ ಹಾಗೆ ನಾವು ನೀರು ತುಂಬಿಸಿಕೊಳ್ತೇವೆ ಕೆಳಗಿಂದ. ಕೆಳಗಿಂದ ಬೋರ್ವೆಲ್ನ ನೀರನ್ನು ಇದಕ್ಕೆ ತುಂಬಿಸ್ತೇವೆ.
ಹಾಂ ಇದಕ್ಕೆ ಅಂದರೆ ಇದರಲ್ಲಿ ನೀರು ಖಾಲಿ ಆಯಿತು ಅಂತ ಇಲ್ಲ ಯಾವಾಗಲೂ ಬೇಸಿಗೆಯಲ್ಲೂ ಕೂಡ.
ಖಾಲಿ ಮಾಡಲಿಲ್ಲ, ಕಳೆದ ವರ್ಷ ಖಾಲಿ ಆಗಲಿಲ್ಲ, ಬೇಸಿಗೆಯಲ್ಲಿ ಕೂಡ ಇರ್ತದೆ.
ಇದು ಎಷ್ಟು ಉದ್ದ ಅಳತೆ?
ಇದು 50 ಫೀಟ್ ಉದ್ದ, 50 ಫೀಟ್ ಆಗಲ್ಲ, ಒಂದು 11 ಫೀಟ್ ಆಳ,
ಹಾಂ ಆಳ.
ಒಂದು 8 ಲಕ್ಷ ಲೀಟರ್ ಹಿಡಿತದೆ.
ಹಾಂ
ಮಾಡಿ ನಾವು ಒಂದು 5 ವರ್ಷ 6 ವರ್ಷ ಆಯಿತು.
ಹಾಂ ಅದು ಹಾಂ ಸೈಡಿಗೆ ಏನಾದರೂ ಕಾಂಕ್ರೀಟ್ ಇದು ಕಟ್ಟಿದ್ದೀರಾ, ಸಿಮೆಂಟ್?
ಒಂದು ಸಲ ಪ್ಲಾಸ್ಟಿಕ್ ಚೇಂಜ್ ಮಾಡಿದ್ದೇವೆ. ಕಾಂಕ್ರೀಟ್ ನಾವು ನೋಡಿ ಇದನ್ನು ಇದ್ದ ಹಾಗೆ ತೆಗೆದದ್ದು ಹೊಂಡ ತೆಗೆದು, ಇದು ಸ್ವಲ್ಪ ಗುಡ್ಡ ಇತ್ತು ಮೊದಲು, ಮಣ್ಣನ್ನು ಸುತ್ತಲೂ ಹರಗಿದ್ದು, ಮತ್ತು ಬದಿ ಬದಿಯಲ್ಲಿ ಸ್ವಲ್ಪ ಮಣ್ಣಿರುವ ಜಾಗಕ್ಕೆ ಇದು ಮುರ ಮಣ್ಣಿರುವ ಜಾಗವನ್ನು ತೆಗೆದು ಒಂದೊಂದು ಸಾಲು, 2 ಸಾಲು, 3 ಸಾಲು, ಮಣ್ಣಿಲ್ಲದಲ್ಲಿ 4 ಸಾಲುವರೆಗೆ ಕಲ್ಲು ಕಟ್ಟಿದ್ದೇವೆ, ಮುರ ಕಲ್ಲು ಕಟ್ಟಿದ್ದೇವೆ, ಕಟ್ಟಿ ಕ್ಲೀನ್ ಮಾಡಿದ್ದೇವೆ.
ಹಾಂ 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 ಕಲ್ಲು ಸೈಡ್. ಹಾಂ ಹಾಂ ಹಾಂ
ಮತ್ತೆ ಅದಕ್ಕೆ ಮಣ್ಣೆಲ್ಲ ಹೊಡೆದು ಚಂದ ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಆಗ ನಮ್ಮ 6 ವರ್ಷ ಮೊದಲು ಒಳ್ಳೆ ಕೆಲಸಗಾರರಿದ್ದರು ಅಲ್ಲಿಯವರು, ಅವರೆಲ್ಲ ಹೊಡೆದೆಲ್ಲ ಚಂದ ಮಾಡಿ ಅದ್ರ ಮೇಲೆ ಈ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದು.
ಹಾಂ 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 ಹಾಂ, ಸೈಡ್ ಫುಲ್ಲು ಕಲ್ಲೇ ಇರುವುದು ಈಗ.
ಹಾಗೆ ಕಲ್ಲುಂಟು.
ಹಾಂ ಹಾಂ, ಹೊಟ್ಟೆ ಆಗ್ಲಿಕ್ಕಿಲ್ಲ.
ಇಲ್ಲ, ಒಟ್ಟಿ ಆಗಲಿಕ್ಕಿಲ್ಲ. ಆದರೆ 5-6 ವರ್ಷ ಆಗುವಾಗ ಹೋದಿತ್ತು.
ಅದೇ
ಒಂದು ಸಲ ನಾವು 3 ವರ್ಷ ಆಗುವಾಗ ನಮ್ಮ ಮೊದಲು ಹಾಕಿದ ಪ್ಲಾಸ್ಟಿಕನ್ನು ಬದಲಿಸಿದ್ದೇವೆ.
ಹೌದು.
ಮೊದಲಿಂದ ಇಷ್ಟು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಆಗಿರಲಿಲ್ಲ, ಅದರ ಮತ್ತೆ ಒಳ್ಳೆ ಕ್ವಾಲಿಟಿ ಆಗಿದ್ದೇವೆ.
ಹಾಂ ಹಾಂ ಹಾಂ, ಇದು ಯಾವುದು ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಇದೊಂದು ನೋಡಿ. ಹೌದು, ಇದು ನಿಮಗೆ ಇವರು ಬೆಂಗಳೂರಿನವರು, ಬೆಂಗಳೂರಿನಲ್ಲಿದ್ದಾರೆ ಒಬ್ಬರು ನಮ್ಮ ಪರಿಚಯದವರು, ಮೊಳೆಯಾರ್ನವರು.
ಬರ್ದುಂಟಲ್ಲ ಇಲ್ಲಿ? ಹಾಂ, ದಪ್ಪ ಉಂಟು ಇದು. ಹ್ಞೂ ಹ್ಞೂ ಹಾಂ ಹಾಂ
ಅವರು ನಿಮಗೆ ಹಾಕಿಕೊಟ್ಟದ್ದು ಈ ಸಲ ಗೊತ್ತಾ?
ಹಾಂ, ಇದು 5XXL ಅಲ್ವ ಇದು?
ಹೌದೌದು,
ಹಾಂ ಹಾಂ ಹಾಂ.
ಕೊಳ್ಳುದು
ಇಲ್ಲಿ ಕಾಡು ಪ್ರಾಣಿ ಏನಾದರೂ ಬರ್ಬೋದಾ?
ಇಲ್ಲಿ ಬರುವುದಿಲ್ಲ.
ಇಲ್ಲಲ್ಲ.
ನಾವು ಅದಕ್ಕೆಲ್ಲ ಬೇರೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ.
ಎಂತ?
ಕಾಡಿ ಬಾರದ ಹಾಗೆಲ್ಲ ತಡೆ ಎಲ್ಲ ಉಂಟು ಅತ್ಲಾಗಿ.
ಹೌದು ಹೌದು. ದನ ಎಲ್ಲ ಈಚೆ ಇಲ್ಲಲ್ಲ?
ದನ ಎಲ್ಲ ಬರುವುದಿಲ್ಲ ಇಲ್ಲಿಗೆ, ಬಂದುಂಟು.
ಏನಾದರೂ ಪ್ರಾಣಿಗಳು ಬಂದು ನೀರಿಗೆ ಏನಾದರೂ ಬಿದ್ದರೆ ಇಲ್ಲ ಅಲ್ಲ?
ಇಲ್ಲ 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 ಇಲ್ಲ.
ಎಷ್ಟು ಖರ್ಚಾಗಿದೆ ಡಾಕ್ಟರ್ ಇದಕ್ಕೆ?
ಇದಕ್ಕೆ ನನಗೆ ಎಲ್ಲ ಆಗುವ ಒಂದು 2 ಲಕ್ಷ ರೂಪಾಯಿ ಆಗಿದೆ.
ಹಾಂ, 2 ಲಕ್ಷ. ಎಷ್ಟು ವರ್ಷ ಹಿಂದೆ?
ಅದೊಂದು 6 ವರ್ಷ ಆಯಿತು.
ಹಾಂ ಹಾಂ,
ಇದನ್ನು ತೆಗೆಯುವುದು, ಕಲ್ಲು ಕಟ್ಟುವುದು, ಪ್ಲಾಸ್ಟಿಕ್ ಹಾಕುವುದು ಎಲ್ಲ ಒಟ್ಟಿಗೆ ಒಂದು 2 ಲಕ್ಷ ಆಗಿದೆ.
ಹೌದು. ಈಗೊಂದು 10 ವರ್ಷ.
ತೋಟಗಾರಿಕೆ ಇಲಾಖೆಯಿಂದ ಒಂದು 45,000 ನಮಗೆ ಇದಕ್ಕೆ ಸಬ್ಸಿಡಿ ಸಿಕ್ಕಿದೆ.
ಹಾಂ ಹಾಂ, ಸಬ್ಸಿಡಿ. ಹಾಂ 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 ಹಾಂ
ಅದೇ ಎಕ್ಸ್ಟ್ರಾ ಅಗತ್ಯ ಇಲ್ಲದುಂಟಲ್ಲ, ಅದನ್ನೆಲ್ಲ ತೆಗಿಬೇಕು ನಾವು.
ಹಾಂ, ತೆಗಿಬೇಕು.
ಮಧ್ಯೆ ಮಧ್ಯೆಯಲ್ಲಿ ಬಂದನ್ನು ತೆಗಿಬೇಕು.
ಹಾಂ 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 ಹಾಂ,
ತೆಗೆದಂದೊಂದು ಬದಿಯಲ್ಲಿ ಹೀಗೆ ಇಟ್ಟಿರ್ತೇವೆ. ಇದರಲ್ಲಿ ಇನ್ನೂ ನಟ್ಟು ಮಾಡಿಕೊಳ್ಬೋದು, ಸಾಯುವುದಿಲ್ಲ ಅದು.
ಸಾಯುವುದಿಲ್ಲ.
ಗಿಡ ಕೇಳಿದವರಿಗೆ ಇದರಿಂದಲೇ ಕೊಡುವುದು ನಾವು. ಮತ್ತೆ ಇದನ್ನು ನಟ್ಟು ಮಾಡಿಕೊಳ್ಳಿಕ್ಕೆ ಆಗ್ತದೆ.
ಈಗ ಅದು ಮಣ್ಣಲ್ಲೇ ನೆಡಬೇಕಾ ಅಥವಾ ಹೇಗೆ?
ಇದನ್ನು ಮಣ್ಣು ತಾಗಿದ್ರೆ ಆಯಿತು, ಮಣ್ಣು ಅದಕ್ಕೆ ಬುಡಕ್ಕೆ.
ಹಾಂ ಹಾಂ
ಅಲ್ಲಿ ಮೇಲೆ ನಟ್ಟದಿದೆ, ನಾನು ತೋರಿಸ್ತೇನೆ ನಿಮಗೆ. ಮಣ್ಣಿನ ಒಳಗೆ ನಡಬಾರ್ದು. ಇಲ್ಲಿ ಬೇರು ಅಗಲವಾಗಿ ಹಬ್ಬಿಕೊಂಡು ಹೋಗುದು, ಅಡಿಗೆ ಹೋಗುವುದಿಲ್ಲ, ಆಳಕ್ಕೆ ಹೋಗುವುದಿಲ್ಲ ಬೇರು.
ಹಾಂ, ಇಲ್ಲ.
ಹಾಗೆ
ಹಾಗಾದ್ರೆ ನಾವೀಗ ಮಣ್ಣಲ್ಲೇ ನೆಟ್ಟರೆ ಅದು ಬರುದಿಲ್ವಾ?
ಹಾಂ, ಮಣ್ಣಲ್ಲಿ ನೆಟ್ಟರೆ ಅದರ ಬದಿಗಳೆಲ್ಲ ಕೊಳೆತು ಹೋಗ್ತದೆ.
ಹಾಂ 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 ಹಾಂ
ಇದನ್ನು ಹೀಗೆ ಇಟ್ಟು ಬಿಟ್ಟರೆ ಸಾಕು. ಮಣ್ಣು ಬುಡದಲ್ಲಿ ಏನೆಂದರೆ ನೀರು ನಿಲ್ಬಾರ್ದು, ಗುಪ್ಪೆ ಕೂಡುದು ಅಂತ ಹೇಳ್ತೇವೆ ನಾವು.
ಹಾಂ ಹಾಂ ಹಾಂ,
ಕೊಳಕೆ ಗದ್ದೆಯಲ್ಲಿ ಅಡಿಕೆ ಗಿಡ ನಡುವಾಗ ಗುಪ್ಪೆ ಕೂಡುದು ನಡ್ಕೊಂಡು ಅಂತ ಹೇಳ್ತೇವೆ.
ಹೌದು ಹೌದು.
ಆ ಥರ ನಡಬೇಕಾದ ಇದನ್ನು.
ಹಾಂ,
ಒಂದು ಗೂಟಕ್ಕೆ 4 ಬುಡದಾಗಿ ನಟ್ಟಿದ್ದೇವೆ.
ಸರಿ. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀಕುಮಾರ್ ಡಾಕ್ಟರ್ ಅವರ ತೋಟದಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ಇದೊಂದು ಪೈನಾಪಲ್.
ಪೈನಾಪಲ್.
ಹೌದು.